ಲಕ್ಷ್ಮಣ್ ಅವರು ಬಹಳ ಮುಖ್ಯವಾಗಿ ಅವ್ರು ಹೇಳಿರುವಂತದ್ದು ಅಲ್ಲ
ಅವ್ ನೀವು ಅವನ್ ನೀವು ನೀವೊಂದೇನೇನು ಗೊತ್ತಾ, ಈಗ ಒಂದು ನಿಮಿಷ ವಿಚಾರ ಅಷ್ಟೇ ಹೇಳಿ, ಯಾವ ಕೊಳಕರ ಬಗ್ಗೆ ಎಲ್ಲ ನನ್ನ ಕೇಳ್ಬೇಡಿ, ವಿಚಾರ ಅಷ್ಟೇ ಹೇಳಿ.
ಸರ್, ಅಂದ್ರೆ ಮೊನ್ನೆ.
ಆಯ್ತು, ನಾನು ನಿಮಗೆ ಕೇಳ್ತೀನಿ, ನಾನೇ ಹೇಳ್ತೀನಿ. ಪದೇ ಪದೇ ಐದು ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿದಂಥವನ್ನ, ಯಾವನ ಹೊಲಸ್ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನ ಕೈಲಿ ನೀವು ಬೇಕಾದ್ರೆ ಕಾಸು ಕೊಡ್ ಕಾಸು ಕೊಡಿ, ಅವ್ನು ಬಂದು ಯಾರಿಗಾರು ಬೈದು ಹೋಗ್ತಾನೆ ಅವನು. ಅವನಿರೋದು ಇಂಥ ಕೆಲಸಕ್ಕೆ. ಈ ತೆನ್ನೀರ ಮೈನಾ ಇರ್ಬೋದು, ಈ ಹರೀಶ್ ಪೂವಯ್ಯ ಇರ್ಬೋದು, ಇನ್ನು ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳಿರ್ಬೋದು, ಇವರೆಲ್ಲರೂ ಕೂಡ ಎಲ್ಲರನ್ನು ಪೊನ್ನಣ್ಣ ಹೊರಗಡೆ ಬಹಳ ತಾನು ಸಂಭಾವಿತ ಅಂತ ಪೋಸ್ಟ್ ಕೊಟ್ಕೊಂಡು ಈ ನಾಯಿಗಳನ್ನು ಸಾಕೊಂಡಿದ್ದ. ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು. ಏ ಕೇಳಿದ್ರೆ ಪೊನ್ನಣ್ಣ ಎಷ್ಟು ಡೀಸೆಂಟ್ ಮಾರೆ ಅಂತ. ಪೊನ್ನಣ್ಣ ಡೀಸೆಂಟ್ ಆಗಿದ್ದಿದ್ರೆ ಈ ಪರಿಸ್ಥಿತಿ ಸೃಷ್ಟಿ ಆಗ್ತಿತ್ತ? ಇವ್ರನ್ನೆಲ್ಲ ಸಾಕೊಂಡ್ರೆ ಯಾರು? ಆಮೇಲೆ ವಿನಯ್ ಸೋಮಯ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾರೆ. ಅಲ್ಲ, ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದ್ದೀರಿ, ಎಫ್ ಐ ಆರ್ ಬಗ್ಗೆ ಹೇಳಿದ್ದೀರಿ, ವಿನಯ್ ಸೋಮಯ್ಯ ಯಾರು ಅಂತ ಗೊತ್ತಿಲ್ವಾ? ಪೊನ್ನಣ್ಣ, ನಾನು ನಿಮ್ಮನ್ನು ಒಂದು ಕೇಳ್ತೀನಿ, ವಿನಯ್ ಸೋಮಯ್ಯ ಯಾರು ಗೊತ್ತಿಲ್ವಾ? ನೀವು ಕಾವೇರಿ ತಾಯಿ ಇಗ್ಗುತಪ್ಪ ದೇವರ ಹತ್ರ ಹೋಗ್ಬಿಟ್ಟು ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ವಿನಯ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ. ನೀವಲ್ವಾ ಈ ತೆನ್ನೀರ ಮೈನನ್ ಕೈಲಿ ಕೇಸ್ ಹಾಕಿಸಿದವರು? ಅಲ್ಲ, ಯಾರು ಕುಶಾಲನಗರದಲ್ಲಿ ಒಂದು ಕೇಸು, ಯಾರೋ ಎಲ್ಲ ರೆಸಾರ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಲ್ಲೊಂದು ಕೇಸ್ ಹಾಕ್ತಾನೆ ಈ ಒಂದು ವಾಟ್ಸಪ್ ಅಲ್ಲಿ ಬಂದಿರೋಂಥ ವಿಚಾರದ ಬಗ್ಗೆ. ಇನ್ನೊಂದು ಕೇಸು ಇಲ್ಲಿ ಮಡಿಕೇರಿನಲ್ಲಿ ಕೇಸ್ ಫೈಲ್ ಆಗುತ್ತೆ. ಇದನ್ನ ತೆನ್ನೀರ ಬಂದ್ ಮೈನಾ ಬಂದ್ ಮಾಡ್ತಾನೆ. ಯಾರು ಮಾಡ್ತಾರೆ? ಇದ್ರ ಹಿಂದೆ ಪೊನ್ನಣ್ಣ ಇಲ್ದೆಲ್ಲ ಮಾಡ್ಲಿಕ್ಕಾಗುತ್ತಾ? ಆಮೇಲೆ ಪೊನ್ನಣ್ಣ ಬಹಳ ಓತಪ್ರೋತವಾಗಿ ಬಹಳ ಪೊನ್ನಣ್ಣ ಮಾತಾಡ್ತಿದ್ರಿ. ಮೊನ್ನೆ ನಿಮ್ಮ ಪ್ರತಿಕೃತಿ ದಹನ ಮಾಡಿದ ಕೂಡಲೇ ಏನಿದು ಕೊಡಗಿನ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತಿದ್ದೀರಿ. ಪೊನ್ನಣ್ಣ ಮೊನ್ನೆ ಅಲ್ವಾ ನೀವೇ ಅಲ್ವಾ ಕಾಸು ಕೊಟ್ಟು ಎಲ್ಲ ಕಡೆಯಿಂದ ವೆಹಿಕಲ್ ಕರೆಸಿ ಕಾಕಗಳನ್ನು ಕರೆಸ್ಬಿಟ್ಟು ನನ್ನ ಎಫಿಜಿನ ಬರ್ನ್ ಮಾಡಿಸಿದವರು? ಅದು ಕೊಡಗಿನ ಸಂಸ್ಕೃತಿನ?